ನಮಸ್ಕಾರ ಮಿತ್ರರೇ, ಆಗಸ್ಟ್ 15 ಬಂತು ಅಂತಂದ್ರೆ ನನ್ಗೆ ಗೊತ್ತಿದೆ, ಕರ್ನಾಟಕದ ದೇಶಭಕ್ತರಲ್ಲಿ ಬಹುತೇಕರು ಅವರು ಯುವಾ ಬ್ರಿಗೇಡ್ನ ಕಡೆ ಒಮ್ಮೆ ನೋಡ್ತಾರೆ, ಈ ವರ್ಷ ಏನ್ ಮಾಡ್ತಿದ್ದಾರೆ ಅಂತ. ಅನೇಕ ವರ್ಷಗಳಿಂದ, ಕಳೆದ 10 ವರ್ಷಗಳಲ್ಲಿ ಫ್ರೀಡಮ್ ಆಫ್ ಸ್ಪಿರಿಟ್ ಅನ್ನುವಂಥ ಒಂದು ಕಾರ್ಯಕ್ರಮದಿಂದ ಶುರುವಾದ ನಮ್ದು ಆಗಸ್ಟ್ 15ರ ಪರಿಕಲ್ಪನೆ ಎಷ್ಟು ವಿಸ್ತಾರವಾಗಿ ಬೆಳೆದಿದೆ ಅಂತಂದ್ರೆ ನಾವೆಲ್ಲರೂ ಆಗಸ್ಟ್ 15ಕ್ಕೋಸ್ಕರ ಕಾಯ್ತಾ ಇರ್ತೀವಿ. ನಂಗೆ ಗೊತ್ತಿಲ್ಲ ಸ್ವಾತಂತ್ರ್ಯದ ಸಂಭ್ರಮವನ್ನ ಇಷ್ಟು ಚೆನ್ನಾಗಿ ಯಾರು ಆಚರಿಸ್ತಾರೋ, ಆದ್ರೆ ಯುವಾ ಬ್ರಿಗೇಡ್ ಮತ್ತು ಸೋದರಿ ನಿವೇದಿತಾ ಪ್ರತಿಷ್ಠಾನದ ತರುಣ ತರುಣಿಯರಂತೂ ಭರ್ಜರಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ. ನನಗದನ್ನು ಹೇಳ್ಕೊಳ್ಬೇಕಾದ್ರೆ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ಪ್ರತಿ ವರ್ಷ ಒಂದು ಥೀಮ್ ಇಟ್ಕೊಂಡು ನಾವು ಸ್ವಾತಂತ್ರ್ಯ ಶ್ರಾವಣ ಮಾಡ್ತೀವಿ. ಕಳೆದ ಬಾರಿ ಸ್ವಾತಂತ್ರ್ಯ ಶ್ರಾವಣದಲ್ಲಿ ನಮ್ಮ ಥೀಮ್ ಭಾರತೀಯ ಇತಿಹಾಸ ಇತ್ತು. ಭಾರತ್ not India ಅಂತ ನಮ್ಮ ಟಾಪಿಕ್ ಆಗಿತ್ತು. ಅದಕ್ಕೆ ತಕ್ಕಂತೆ ನಾವು ಆಲೋಚನೆ ಮಾಡಿದ್ವಿ. ಈ ಬಾರಿಯ ನಮ್ಮ ಸ್ವಾತಂತ್ರ್ಯ ಶ್ರಾವಣ ನಡೀತಾ ಇರೋದು ಎಲ್ಲಿ ಗೊತ್ತಾ? ಫಸ್ಟ್ ಆಫ್ ಆಲ್, ಪ್ರತಿ ವರ್ಷ ನಾವು ದಕ್ಷಿಣದಲ್ಲೋ ಉತ್ತರದಲ್ಲೋ ಎಲ್ಲೋ ಒಂದ್ ಕಡೆ ಸ್ವಾತಂತ್ರ್ಯೋತ್ಸವ ಮಾಡ್ತೀವಲ್ಲ. ಕಳೆದ ಬಾರಿ ದಕ್ಷಿಣದಲ್ಲಾಗಿತ್ತು, ಈ ಬಾರಿ ಉತ್ತರದಲ್ಲಿ, ಅದರಲ್ಲೂ ಧಾರವಾಡ ವಿಭಾಗದ ಬೆಳಗಾವಿಯಲ್ಲಿ ಕುಂದಾನಗರಿಯಲ್ಲಿ ಈ ಬಾರಿಯ ಸ್ವಾತಂತ್ರ್ಯದ ಶ್ರಾವಣ ನಡೀತಾ ಇದೆ. ಈ ಬಾರಿಯ ಥೀಮ್ ಏನ್ ಗೊತ್ತೇನು? ಥೀಮಿನ ಟೈಟಲೇ ಚೆನ್ನಾಗಿದೆ, ಸ್ಮೃತಿ ವಿಸ್ಮೃತಿ ಅಂತ. ಸ್ಮೃತಿ ಅಂತ ಅಂದ ತಕ್ಷಣ ನಮ್ಮಲ್ಲಿ ಅನೇಕರು ಮನುಸ್ಮೃತಿ ನೆನಪಿಸ್ಕೊಳ್ತಾರೆ, ಕೆಲವರು ಯಾಜ್ಞವಲ್ಕ್ಯ ಸ್ಮೃತಿಯನ್ನು ನೆನಪಿಸ್ಕೊಳ್ಬಹುದು, ಇನ್ನು ಕೆಲವರು ಪರಾಶರ ಸ್ಮೃತಿಯನ್ನು ನೆನಪಿಸ್ಕೊಳ್ಬಹುದು. ಆದ್ರೆ ನಮ್ಮ ಕಾಲದಲ್ಲಿ ಈಗ ನಾವು ಅನುಸರಿಸಬೇಕಾಗಿರುವ ಸ್ಮೃತಿ ಅಂತ ಯಾವ್ದಾದ್ರು ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆಲ್ರಿಗೂ ಕೊಟ್ಟಿರುವ ಸಂವಿಧಾನವೇ ಆ ಸ್ಮೃತಿ ಅಂತ. 75 ವರ್ಷ ಆಗಿದೆ ಈ ಸಂವಿಧಾನ ನಿರ್ಮಾಣಗೊಂಡು. ನಮಗೆ ಬಾಬಾ ಸಾಹೇಬರು ಇದನ್ನು ಅನುಸರಿಸಬೇಕು ಅಂತ ನಮ್ಮ ಕೈಲಿಟ್ಟು 75 ವರ್ಷ ಆಗಿದೆ. ನಂಗೆ ಗೊತ್ತಿಲ್ಲ ಸಂವಿಧಾನವನ್ನು ತಿದ್ದೇ ಬಿಡ್ತಾರೆ ಅಂತ ಯಾರು ಹೇಳಿದ್ರು ಅವ್ರಿಗೂ ಅದ್ ನೆನಪಿಲ್ಲ, ನಾವು ತಿದ್ದೋದಿಲ್ಲ ಅಂತ ಯಾರು ಹೇಳ್ತಿದ್ರೋ ಅವ್ರಿಗೂ ಅದ್ ನೆನಪಿಲ್ಲ. ಆದ್ರೆ ಯುವಾ ಬ್ರಿಗೇಡ್ ಮತ್ತು ನಿವೇದಿತಾ ಪ್ರತಿಷ್ಠಾನಗಳು ಈ 75 ವರ್ಷದ ಸ್ಮೃತಿಯ ಸಂಭ್ರಮವನ್ನ ನಾವು ಆಚರಿಸ್ಲಿಕ್ಕೆ ಹೊರಟಿದ್ದೀವಿ. ಆದ್ರೆ ವಿಸ್ಮೃತಿ ಯಾಕೆ ಅಂತಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಆ ಸ್ಮೃತಿಯನ್ನ ನಾವು ಮರ್ತಿದ್ದೀವಿ, ಅದನ್ನು ತಿರುಚಿರೋದನ್ನ ಮರ್ತು ಹೋಗಿದ್ದೀವಿ. ಹೇಗೆ ಈ ಸ್ಮೃತಿಯನ್ನ ಬದಲಾಯಿಸುವಂತ ಪ್ರಯತ್ನವನ್ನ ಒಂದು ಕಾಲಘಟ್ಟದಲ್ಲಿ ಮಾಡಲಾಯಿತು ಅನ್ನೋದನ್ನ, ಹೌದು, ಯಾವ ಕಾಲಘಟ್ಟದಲ್ಲಿ? ಎಮರ್ಜೆನ್ಸಿಯ ಕಾಲಘಟ್ಟದಲ್ಲಿ. ಈ ಎಮರ್ಜೆನ್ಸಿಯ ಹೊತ್ತಿಗೆ ಅದಕ್ಕೂ ಕೂಡ ಈ ವರ್ಷ 50 ಆಗಿರೋದ್ರಿಂದ ಸ್ಮೃತಿ ಒಂದ್ ಕಡೆ ಆದ್ರೆ ವಿಸ್ಮೃತಿ ಮತ್ತೊಂದ್ ಕಡೆ. ಇದನ್ನ ಸ್ಮರಿಸಿಕೊಳ್ಳುವ ಕಾರ್ಯಕ್ರಮ ಈ ಬಾರಿ ಸ್ವಾತಂತ್ರ್ಯೋತ್ಸವ ಆಗ್ಲಿಕ್ಕಿದೆ. ಈ ಸಂದರ್ಭದಲ್ಲೇ ನಾನು ವಿಶೇಷವಾಗಿ ನಿಮ್ಗೆ ಹೇಳಬೇಕು, ದಯಮಾಡಿ ಈ ಸ್ವಾತಂತ್ರ್ಯ ಶ್ರಾವಣಕ್ಕೆ ಬೆಳಗಾವಿಯ ಗಾಂಧಿ ಭವನಕ್ಕೆ ನೀವೆಲ್ಲರೂ ಬರಬೇಕು. ಆಗಸ್ಟ್ 14ರ ಬೆಳಗ್ಗೆ ಶುರುವಾಗುತ್ತೆ, 15ರ ಮಧ್ಯಾಹ್ನದ ವೇಳೆಗೆ ಊಟ ಮುಗಿಸ್ಕೊಂಡು ಈ ಕಾರ್ಯಕ್ರಮ ಮುಗಿಯುತ್ತೆ. ಈ ಸಂದರ್ಭದಲ್ಲೇ ನಾವು ಸಂವಿಧಾನ ಬೆಳೆದು ಬಂದ ಬಗ್ಗೆ, ಅದನ್ನು ಹೇಗೆ ನಿರ್ಮಾಣ ಮಾಡಲಾಯಿತು, ಅದರ ಹಿಂದೆ ಇದ್ದಂತ ಶ್ರಮ ಏನು ಅನ್ನೋದರ ಕುರಿತಂತ ಒಂದು ವಿಸ್ತಾರವಾಗಿರುವಂತಹ ಎಕ್ಸಿಬಿಷನ್ ಮಾಡ್ಲಿಕ್ಕಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ವಿಶೇಷ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿವೆ. ಇದು ಒಂದು ಪಾರ್ಟ್. ಇನ್ನು ಎರಡನೇದೇನು ಅಂತಂದ್ರೆ, ಇದೇ ಸಂದರ್ಭದಲ್ಲಿ ನಾವು ನಮ್ಮ ಕಾರ್ಯಕ್ರಮಗಳಲ್ಲಿ ನಿಧಿಶೋಧ ಅಂತ ನಮ್ದೊಂದು ವಿಂಗ್ ಏನಿದೆ ಯುವಾ ಬ್ರಿಗೇಡು, ಅದರ ಪರವಾಗಿ ನಾವು ಕಲಬುರಗಿಯ ಇಬ್ಬರು ಶ್ರೇಷ್ಠ ಶಿಲ್ಪಿಗಳನ್ನ ಕರ್ಕೊಂಡು ಬರ್ತಿದ್ವಿ. ಅಪ್ಪ ಮಗಳು ಇವರಿಬ್ರು ಸೇರಿ ಎಂತ ಅದ್ಭುತವನ್ನ ನಿರ್ಮಾಣ ಮಾಡ್ತಿದ್ದಾರೆ ಅಂತಂದ್ರೆ ಯಾರಿಗೂ ಗೊತ್ತಾಗದಂತೆ ಸೈಲೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅವರನ್ನ ಪರಿಚಯಿಸುವಂತ ಪ್ರಯತ್ನ ಮಾಡ್ತಿದೀವಿ. ಹಾಗೆ ಸ್ಕ್ಲೀರೋಡರ್ಮಾ ಅನ್ನುವಂಥ ಕಾಯಿಲೆಯಿಂದ ಬಳಲ್ತಾ ಇದ್ದ ಒಂದು ಹೆಣ್ಮಗು, ವಿದ್ಯಾ ಅಂತ ಆಕೆ ಹೆಸರು. ಆಕೆ ಹೆಚ್ಚು ಕಡಿಮೆ ಇನ್ ಬದುಕೋದಿಲ್ಲ ಅಂತ ಡಾಕ್ಟರ್ ಹೇಳಿದಾಗ ಅಲ್ಲಿಂದ ಆಚೆಗೆ ಫೈಟ್ ಮಾಡ್ಕೊಂಡು ಬಂದು ಇವತ್ ನಮ್ಮ ಎದುರಿಗೆ ಬಹಳ ಗಟ್ಟಿಯಾಗಿ ನಿಂತು ತಾನು ಅಡ್ವೊಕೇಟ್ ಆಗಿ ನಾನು ಒಂದಿನ ಜಡ್ಜ್ ಆಗಬೇಕು ಅಂತ ಕನಸು ಕಾಣ್ತಾ ಇರುವ, ಬದುಕಿಗೆ ಸವಾಲೊಡ್ಡಿರುವಂತ ಒಂದು ಹೆಣ್ಣು ಮಗಳನ್ನು ಕೂಡ ನಿಧಿ ಶೋಧದಲ್ಲಿ ಪರಿಚಯ ಮಾಡಿಸುವಂತ ಪ್ರಯತ್ನ ಮಾಡ್ತಿದ್ದೀವಿ. ಅಂಡ್ ಇದೇ ಸಂದರ್ಭದಲ್ಲಿ ಧರ್ಮ ಸಂಚಾಲನ ನಮ್ದು ಇನ್ನೊಂದು ವಿಂಗಿನ ಅಡಿಯಲ್ಲಿ ನಾವು ಈ ಬಾರಿ ಇಂಟಲೆಕ್ಚುಯಲ್ ಜಿಹಾದ್ಗೆ ಬಲಿಯಾಗಿದ್ದಂತ ಒಂದು ಹೆಣ್ಣು ಮಗಳು, ಆಕೆ ಹೆಸರು ಶ್ರುತಿ ಅಂತ, ಕರ್ನಾಟಕ ಆಕೆ ಕಾಸರಗೋಡ್ನವಳು ಮೂಲತಃ, ಕೇರಳದವಳಾದರೂ ಕೂಡ ಇವತ್ತು ಕರ್ನಾಟಕದಲ್ಲಿ ಮತ್ತು ದೇಶದ ಎಲ್ಲ ಕಡೆ ತನ್ನ ವಿಚಾರಗಳಿಂದ ಜನರನ್ನ ಪ್ರಭಾವಗೊಳಿಸ್ತಾ ಇರುವಂತ ಶ್ರುತಿ ಎನ್ನುವ ಹೆಣ್ಣು ಮಗಳು ಕೂಡ ಬರ್ತಾಳೆ. ಆಕೆಯ ಪುಸ್ತಕ ಕೂಡ ಇದೇ ವೇದಿಕೆ ಮೇಲೆ ರಿಲೀಸ್ ಆಗ್ಲಿಕ್ಕಿದೆ. ಎಲ್ಲಕ್ಕಿಂತ ಚಂದ ಏನ್ ಗೊತ್ತಾ ಮಿತ್ರರೇ, ನಮ್ಮ ನಿವೇದಿತ ಪ್ರತಿಷ್ಠಾನದ ಹೆಣ್ಮಕ್ಳು ಕಳೆದ ಅನೇಕ ವಾರಗಳಿಂದ ಅವರು ನಗರ ಸಂಕೀರ್ತನೆಗೆ, ಅಂದ್ರೆ ದಾರಿಯಲ್ಲಿ ಭಜನೆ ಮಾಡ್ಕೊಂಡು ಹೋಗ್ಲಿಕ್ಕೆ ಬೇಕಾಗಿರುವ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ವಿಶೇಷ ಏನು ಅಂತಂದ್ರೆ, ಈ ನಗರ ಸಂಕೀರ್ತನೆ ಅಲ್ಲದೆ ಅವರು ಡೊಳ್ಳುವನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಈ ಬಾರಿ ಸ್ವಾತಂತ್ರ್ಯ ಶ್ರಾವಣದ ಮೆರವಣಿಗೆ ಏನಿದೆಯಲ್ಲ, ಅದರಲ್ಲಿ ಬಹಳ ಅಟ್ರಾಕ್ಟಿವ್ ಆಗಿರುವಂತದ್ದು ಏನು ಅಂತಂದ್ರೆ, ನಮ್ಮ ನಿವೇದಿತ ಪ್ರತಿಷ್ಠಾನದ ಹೆಣ್ಣು ಮಕ್ಕಳು ಡೊಳ್ಳನ್ನು ಅಭ್ಯಾಸ ಮಾಡಿ ಏನು ಪ್ರಸ್ತುತಪಡಿಸಲಿಕ್ಕಿದ್ದಾರೋ ಅದು ವಿಶೇಷವಾಗಿರುವಂತಹ ಕಾರ್ಯಕ್ರಮವಾಗಲಿಕ್ಕಿದೆ. ನಗರ ಸಂಕೀರ್ತನೆಯನ್ನು ನಾವು ಹೇಗ್ ಮಾಡ್ತಿದ್ದೀವಿ ಅಂತಂದ್ರೆ, ಒಂದು ಆ ಏರಿಯಾ, ಈ ಹಳ್ಳಿ, ಬೆಳಗಾವಿಯ ಒಂದು ವಿಶೇಷವಾದ ಏರಿಯಾನ ಗುರುತಿಸ್ಕೊಂಡಿದೀವಿ. ಅದರಲ್ಲೂ ವಿಶೇಷವಾಗಿ ಎಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಮೊದಲನೇ ಬಾರಿಗೆ ಬಂದಿದ್ರೋ ಆ ಏರಿಯಾನು ಒಳಗೊಂಡಂತೆ ನಾವು ನಗರ ಸಂಕೀರ್ತನೆ ಮಾಡುವಂತ ಯೋಜನೆಯನ್ನು ಕೂಡ ಹಾಕೊಂಡಿದ್ದೀವಿ. ಇನ್ನು ಇವೆಲ್ಲಕ್ಕೂ ಕಿರೀಟಪ್ರಾಯವಾಗಿ 14ನೇ ತಾರೀಕು ಸಂಜೆ, ನೀವು ಅಕಸ್ಮಾತ್ 15ಕ್ಕೆ ಬರ್ಲಿಕ್ಕಾಗ್ಲಿಲ್ಲ ಅಂದ್ರೂ 14ಕ್ಕೆ ಬರಲೇಬೇಕು. ಯಾಕೆಂದ್ರೆ ಸಿಂಹಾಸನಸ್ಥಳಾಗಿರುವಂತ ತಾಯಿ ಭಾರತೀಯ ಮುಂದೆ ನಮ್ಮ ಯುವ ಬ್ರಿಗೇಡ್ನ ಕಾರ್ಯಕರ್ತರು ಬೇರೆ ಬೇರೆ ಜಿಲ್ಲೆಯಿಂದ ತಮ್ಮ ಜಿಲ್ಲೆಯ ವೈಶಿಷ್ಟ್ಯಪೂರ್ಣ ವಸ್ತುಗಳನ್ನ ತಗೊಂಡ್ ಬರ್ತಾರೆ, ಅದನ್ನ ತಾಯಿ ಭಾರತಿಗೆ ಸಮರ್ಪಿಸ್ತಾರೆ. ಇದು ಕೊಟ್ಟಿರುವಂತ ಟೈಟಲ್ ಏನ್ ಗೊತ್ತೇನು? ಕೊಡಬೇಕಪ್ಪ ಅಭಿಮಾನದ ಕಪ್ಪ ಅಂತ ಅದಕ್ಕೆ ಹೆಸರಿಟ್ಟಿದ್ದೀವಿ ನಾವು. ಅಭಿಮಾನದ ಕಪ್ಪವನ್ನ ಅಭಿಮಾನದಿಂದ ಕೊಡ್ತಿರೋದು ಇದು, ನಾವು ಸ್ಲೇವ್ಸ್ ಅಂತ ಕೊಡ್ತಿರೋದಲ್ಲ, ತಾಯಿಗೆ ಮಗಳ ಕಡೆಯಿಂದ ಕೊಡ್ತಾ ಇರುವಂತ ಅಪರೂಪದ ಅಭಿಮಾನದ ಕಪ್ಪವನ್ನ ಈ ಸಂದರ್ಭದಲ್ಲಿ ಸಮರ್ಪಿಸುವಂತ ಭಾರತ ಮಾತೆಯ ವೈಭವದ ದರ್ಬಾರನ್ನ ನೀವೆಲ್ಲರೂ ನೋಡ್ಲಿಕ್ಕಿದ್ದೀರಿ. Please don't miss it, ಯಾವ ಕಾರಣಕ್ಕೂ ಅದನ್ನು ಮಿಸ್ ಮಾಡ್ಕೊಳ್ಬೇಡಿ ಅಂತ. ಇನ್ನು 15ನೇ ತಾರೀಕು ಬೆಳಿಗ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಉಜ್ವಲ್ ನಿಕಮ್ ಅವ್ರನ್ನ. ಅವರು ಟೆರರಿಸ್ಟ್ಗಳಿಗೆ ಗಲ್ಲು ಶಿಕ್ಷೆ ಕೊಡಿಸೋದ್ರಲ್ಲೆಲ್ಲ ಅಗ್ರಣಿಯಲ್ಲಿ ನಿಂತಿರುವಂತ ಅಡ್ವೊಕೇಟು, ಅವರನ್ನ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಅವರು ನಮ್ಮ ಜೊತೆ ಸೇರ್ಕೊಂಡ್ರೆ ಅವರು ಫ್ಲಾಗ್ ಹಾಯ್ಸ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅನೇಕ ಪ್ರೆಸೆಂಟ್ ನ್ಯಾಯಾಧೀಶರುಗಳು, ಆನಂತರ ನಿವೃತ್ತ ನ್ಯಾಯಾಧೀಶರುಗಳು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಯಾಕೆಂದ್ರೆ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟ ಕಾರ್ಯಕ್ರಮ ಆಗಿರೋದ್ರಿಂದ ಈ ಬಾರಿ ಈ ತರದ ವೈಶಿಷ್ಟ್ಯವನ್ನ ನಾವು ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತಿದೀವಿ. ನಂಗೆ ಗೊತ್ತಿದೆ, ಹೇಳಬೇಕಾಗಿರುವ ಅನೇಕ ಸಂಗತಿಗಳನ್ನ ನಾನು ಮರ್ತಿದ್ದೀನಿ. ಯಾಕೆಂತಂದ್ರೆ ಒಂದೆರಡು ಸಂಗತಿಗಳ ಹೇಳಲಿಕ್ಕಿರೋದು. 14, 15ರ ಈ 2 ದಿನಗಳಲ್ಲಿ ಒಂದು ಕ್ಷಣವೂ ಪುರುಸೊತ್ತಿಲ್ಲದಂತೆ ರಾಷ್ಟ್ರಭಕ್ತಿಯ ನಿಜ ಮಳೆಯಲ್ಲಿ ನಿಮ್ಮನ್ನ ತೋಯಿಸುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ಈಗ ಮಳೆ ಜೋರಾಗ್ತಿದೆ, ಆದ್ರೆ ನೆನ್ಪಿಟ್ಕೊಳ್ಳಿ, ಆವತ್ತು ಸುರಿಯುವಂತ ರಾಷ್ಟ್ರಭಕ್ತಿಯ ಮಳೆ ಇದೆಯಲ್ಲ, ನೀವು ಜೀವಮಾನದಲ್ಲಿ ನೆನ್ಪಿಟ್ಕೊಳ್ತೀರಾ. ಆ ತರದ ಅಪರೂಪದ ಕಾರ್ಯಕ್ರಮ ಬೆಳಗಾವಿಯಲ್ಲಿ ನಡೀಲಿಕ್ಕಿದೆ. ಬೆಳಗಾವಿಯ ಕಾರ್ಯಕರ್ತರು ಜೋಶ್ ಫುಲ್ ಆಗಿ ತಯಾರಾಗಿದ್ದಾರೆ. ಇನ್ನಿರೋದು ಒಂದೇ ಒಂದು, ನೀವೆಲ್ಲರೂ ಬರಬೇಕು, ಆ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಬೇಕು. ನಾವು ಕರ್ನಾಟಕದ ವೈಶಿಷ್ಟ್ಯಗಳನ್ನು ನಿಮ್ಮ ಮುಂದೆ ಏನು ಪ್ರೆಸೆಂಟ್ ಮಾಡ್ಲಿಕ್ಕಿದ್ದೀವಿ, ಅದನ್ನು ಇಡೀ ನಾಡಿಗೆ ತೆಗೆದುಕೊಂಡು ಹೋಗುವ ಪ್ರಯತ್ನ ನಮ್ಮೆಲ್ಲರಿಂದಲೂ ಆಗಬೇಕು. ಕರ್ನಾಟಕದ ಸಾಮರ್ಥ್ಯ ಏನು ಅನ್ನೋದನ್ನ ನಾವು ಇಡೀ ದೇಶಕ್ಕೆ ತಿಳಿಸುವಂತ ಹೊತ್ತು. ಈ ಅವಕಾಶವನ್ನು ಕಳ್ಕೊಳ್ಳೋದು ಬೇಡ. ದಯಮಾಡಿ ನಿಮ್ಗೆ ಅಕಸ್ಮಾತ್ ಸಮಯ ಇದ್ರೆ ನಿಸ್ಸಂಶಯವಾಗಿ ಬನ್ನಿ. ಸಮಯ ಇಲ್ಲ ಅಂತಂದ್ರೆ ಸಮಯ ಮಾಡಿಕೊಂಡು ನಮ್ಮ ಜೊತೆ ಕಾಲ ಕಳೀರಿ. ಉತ್ಸಾಹದಿಂದ ಕೂಡಿರುವಂತ ತರುಣ ತರುಣಿಯರು ಒಂದ್ ಕಡೆ ಸೇರಿದ್ರೆ ಅದು ಯಾವ ತರದ ಸ್ವಾತಂತ್ರ್ಯೋತ್ಸವದ ಸೆಲೆಬ್ರೇಷನ್ ಆಗ್ಬೋದು ಅನ್ನೋದನ್ನ ನೀವು ನೋಡ್ಲಿಕ್ಕಿರುವಂತ ಏಕೈಕ ಸ್ಥಳ, ನಾನು ಬಹಳ ಧೈರ್ಯವಾಗಿ ಹೇಳ್ತೀನಿ, ಏಕೈಕ ಸ್ಥಳ ಯಾವ್ದಾದ್ರು ಇದ್ರೆ ಅದು ಸ್ವಾತಂತ್ರ್ಯ ಶ್ರಾವಣ ಮಾತ್ರ. ಈ ಸ್ವಾತಂತ್ರ್ಯ ಶ್ರಾವಣವನ್ನ ನೀವು ನಮ್ಮ ಜೊತೆ ಕಳಿಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಾವೆಲ್ಲರೂ ಸೇರೋಣ. ಆಗಸ್ಟ್ 14ರ ಬೆಳಗ್ಗೆ 10:30ಯಿಂದ ಆಗಸ್ಟ್ 15ರ ಹೆಚ್ಚು ಕಡಿಮೆ ಸಂಜೆ 4 ಗಂಟೆಯವರೆಗೂ ಜೊತೆಯಲ್ಲಿರೋಣ. ರಾಷ್ಟ್ರಭಕ್ತಿಯ ಆ ದಿವ್ಯಾನುಭೂತಿಯನ್ನ ನಾವೆಲ್ಲರೂ ಪಡ್ಕೊಳ್ಳೋಣ ಅಂತ ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾತಂತ್ರ್ಯ ಶ್ರಾವಣಕ್ಕೆ ಸ್ವಾಗತಿಸ್ತೇನೆ, ಆಹ್ವಾನಿಸ್ತೀನಿ. ಬನ್ನಿ, ನಾವೆಲ್ಲರೂ ಜೊತೆಗೂಡೋಣ. ಭಾರತ್ ಮಾತೆಗೆ ಜೈ ಎನ್ನೋಣ.